ಮಕ್ಕಳೆಲ್ಲರಿಗೂ ಮರೆಯಲಾರದಂತಹ ಕ್ಷಣ. ಸನ್ಮಾನ್ಯ ಮುಖ್ಯಮಂತ್ರಿಗಳು ಈ ಕಾರ್ಯಕ್ರಮದಲ್ಲಿ ಆಗಮಿಸಿ ತಮಗೆಲ್ಲರಿಗೂ ಶುಭಾಶಯ ಕೋರ್ತಾ ಇದ್ದಾರೆ. ಕರ್ನಾಟಕ ಪರಿಸರ ಮಹನೀಯರೇ, ಮಹಿಳೆಯರೇ ಹಾಗೂ ಅಪಾರ ಸಂಖ್ಯೆಯಲ್ಲಿ ಬಂದಿರತಕ್ಕಂಥ ಎಲ್ಲ ಮಕ್ಕಳೇ, ಭಾರತ ದೇಶದ ಮುಂದಿನ ಪ್ರಜೆಗಳು ನೀವೆಲ್ಲ. ಬರ ಇರುವುದೊಂದೇ ಭೂಮಿ, ಇದನ್ನೆಲ್ಲ ನಾವು ಅದನ್ನ ನಾವು ರಕ್ಷಿಸೋಣ, ರಕ್ಷಿಸೋಣ, ಹೌದೋ ಅಲ್ವೋ? ಹೌದು. ಈ ದಿನ ನಮಗೆಲ್ಲರಿಗೂ ವಿಶೇಷ
ಇವತ್ತಿನ ಈ ಸುಂದರ ಕಾರ್ಯಕ್ರಮಕ್ಕೆ ತಮ್ಮೆಲ್ಲರಿಗೂ ಸ್ವಾಗತವನ್ನ ಕೋರ್ತಾ, ಇವತ್ತಿನ ದಿನ ವಿಜ್ಞಾನಶಾಸ್ತ್ರ ಮತ್ತು ಪರಿಸರ ಇಲಾಖೆ ಹಾಗೂ ಕರ್ನಾಟಕ ರಾಜ್ಯ ಮಾಲಿನ್ಯ ನಿಯಂತ್ರಣ ಮಂಡಳಿಯ ನಾವು ಪರಿಸರ ಪ್ರಶಸ್ತಿಗಳನ್ನು ಸಹ ಪ್ರದಾನ ಮಾಡಲಿದ್ದೇವೆ. ತಮ್ಮೆಲ್ಲರಿಗೂ ಗೊತ್ತಿರೋ ಹಾಗೆ ಕರ್ನಾಟಕ ರಾಜ್ಯದಲ್ಲಿ ಒಟ್ಟು ವಿಸ್ತೀರ್ಣ ಇರ್ತಕ್ಕಂಥ 1,91,000 ಹೆಕ್ಟೇರ್ ಪ್ರದೇಶದಲ್ಲಿ ಸುಮಾರು 70 ಲಕ್ಷ ಹೆಕ್ಟೇರ್.
ಜೋರಾದ ಚಪ್ಪಾಳೆಯೊಂದಿಗೆ ಈ ಒಂದು ಅಭೂತಪೂರ್ವ ಕ್ಷಣಕ್ಕಾಗಿ ನಾವೆಲ್ಲರೂ ಸಹ ಪರಿಸರವನ್ನು ಉಳಿಸಿ ಮುಂದಿನ ಪೀಳಿಗೆಗೆ ಅತ್ಯುತ್ತಮವಾದ ಭೂಮಿಯನ್ನ ಬಿಟ್ಟು ಹೋಗುವಂತಹ ಆದ್ಯ ಕರ್ತವ್ಯ ನಮ್ಮದು ಅನ್ನುವಂತಹ ನಿಟ್ಟಿನಲ್ಲಿ ಮುಖ್ಯಮಂತ್ರಿಗಳು ನಿಮಗೆಲ್ಲರಿಗೂ ಸಂದೇಶವನ್ನ ರವಾನಿಸುತ್ತಿದ್ದಾರೆ ನೀರೆರೆಯುವ ಮುಖೇನ. ಈಗಾಗಲೇ ಸನ್ಮಾನ್ಯ ಸಚಿವರು ಹೇಳಿದ್ರು, 5 ಕೋಟಿ ಸಸಿಯನ್ನು ಈಗಾಗಲೇ ನೆಟ್ಟಿದ್ದೇವೆ. ಭೂ ಪುನಶ್ಚೇತನವನ್ನ ಮಾಡೋದ್ರ ಜೊತೆಗೆ ಬರ ನಿರ್ವಹಣೆ ಮತ್ತು ಬರಡು ಭೂಮಿ ಚೇತರಿಕೆಯ ಕಾರ್ಯಕ್ರಮಗಳನ್ನ ವನಮಹೋತ್ಸವದ ಹಿನ್ನೆಲೆಯಲ್ಲಿ ಮಾಡಲಾಗ್ತದೆ. ಈ ವೇಸ್ಟ್, ಎಲೆಕ್ಟ್ರಾನಿಕ್ ವೇಸ್ಟ್ ಮುಖೇನ ಮಾಡಲಾದಂತಹ ನೆನಪಿನ ಕಾಣಿಕೆ. ಕಸದಿಂದ ರಸ ಸಾಧಕರು ದಾವಣಗೆರೆ ಮಲ್ಲಾಬಾದಿ ವಿಶ್ವನಾಥ್. ಸಾಮಾನ್ಯವಾಗಿ ನಮಗೆ ಬೇಡದ ವಸ್ತುಗಳನ್ನ ಮನೆಯಲ್ಲಿ ಸುಮ್ಮನೆ ಕಸ ಯಾಕೆ ಇಟ್ಕೊಳ್ಳೋದು ಅಂತ ಬಿಸಾಡ್ತೀವಿ, ಆದ್ರೆ ಇದು electronic waste, CPU, hard drive, keyboard, LED board, cables ಇವೆಲ್ಲ ಮನೆಯಲ್ಲಿ ಇರುತ್ತೆ. ಅದನ್ನ ನೋಡಿ ಈ ಒಂದು ಮಾಡಬಹುದಾ? ನೋಡುಗರು ಮೂಗಿನ ಮೇಲೆ ಬೆರಳಿಟ್ಟುಕೊಳ್ಳುವಂತಹ ಅಭೂತಪೂರ್ವವಾಗಿರ್ತಕ್ಕಂಥ ಸ್ಮರಣಿಕೆ ಇದು ಫ್ರಮ್ ಇಮೇಸ್. ಹಾಗಾದ್ರೆ ದಾವಣಗೆರೆ ಮಲ್ಲಾಬಾದಿ ವಿಶ್ವನಾಥ್ ಅವರಿಗೆ ಜೋರಾದ ಚಪ್ಪಾಳೆಯನ್ನ ಬರಲಿ. ಈ ಒಂದು ನೆನಪಿನ ಕಾಣಿಕೆಯನ್ನ ಅವರು ತಯಾರು ಮಾಡಿದ್ದಾರೆ.
ಇನ್ನು ಸನ್ಮಾನ್ಯ ಸಚಿವರಾದ ಶ್ರೀ ರಹೀಂ ಖಾನ್ ಅವರಿಗೆ ಮಾನ್ಯ ಸಚಿವರು ಗೌರವವನ್ನು ಅರ್ಪಿಸಬೇಕು. ಶ್ರೀ ಈಶ್ವರ್ ಖಂಡ್ರೆ ಅವರು ಶ್ರೀ ರಹೀಂ ಖಾನ್ ಅವರಿಗೆ ಗೌರವವನ್ನು ಸೂಚಿಸಬೇಕಾಗಿ ವಿನಂತಿ. ಅವರೆಲ್ಲರಿಗೂ ಸಹ ಅಭಿನಂದನೆಗಳು. ಬಂಧುಗಳೇ, ಈಗಾಗಲೇ
ಕನ್ನಡಿಗರ ಮೆಚ್ಚಿನ ನಿಮ್ಮ News18 Kannada ಈಗ ವಾಟ್ಸ್ಆಪ್ನಲ್ಲಿಯೂ ಲಭ್ಯ. ಕರ್ನಾಟಕ ಮತ್ತು ದೇಶ ವಿದೇಶದ 360 ಡಿಗ್ರಿ ಸುದ್ದಿ ವಿವರವನ್ನ ನೀವು ನಿಮ್ಮ ಕೈ ಬೆರಳುಗಳಲ್ಲಿಯೇ ಪಡೆಯೋದಿಕ್ಕೆ ಈ QR code ಅನ್ನ ಸ್ಕ್ಯಾನ್ ಮಾಡಿ, ನಮ್ಮ ಚಾನೆಲ್ ಅನ್ನ ಫಾಲೋ ಮಾಡಿ, ನೋಟಿಫಿಕೇಶನ್ ಆನ್ ಮಾಡಿ.